ಎಲ್ರಿಗೂ ನಮಸ್ತೆ. SHUBHA YOGA YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಶುಭಾ ಹೆಗಡೆ. ಪ್ರತಿಯೊಬ್ಬರ ಜೀವನದಲ್ಲಿ ಒಂದಷ್ಟು ಕ್ಷಣಗಳು ಇರುತ್ತೆ. ಅಲ್ಲಿ ಬಾಹ್ಯ ಪ್ರಪಂಚದ ಅಶಾಂತಿ, ತೊಂದರೆ, ಗೊಂದಲಗಳ ನಡುವೆಯೇ ಒಂದು ಮೌನ ಧ್ವನಿಯಾಗಿ ತೀವ್ರವಾದ ಪ್ರಶ್ನೆ ಏಳುತ್ತೆ, ನಾನು ಯಾರು ಅಂತ. ಇವತ್ತಿನ ದಿನಮಾನದಲ್ಲಿ ಈ ಪ್ರಶ್ನೆಯ ಉತ್ತರನೇ ಇಲ್ಲದಿರೋದ್ರಿಂದ ಆಧುನಿಕ ಮನುಷ್ಯನಿಗೆ ವೇಗ ಇದೆ, ಆದರೆ ದಿಕ್ಕಿಲ್ಲದ ಬದುಕಿನಲ್ಲಿ ಸಾಕ್ತಿದ್ದಾನೆ. ಇಂಥ ವೇಳೆ ನಾವು ಪ್ರಶ್ನೆಯೊಂದಿಗೆ ಕುಳಿತುಕೊಳ್ಬೇಕಾಗತ್ತೆ. ಅದಕ್ಕಾಗಿಯೇ ಈ ವೇದಿಕೆ. ಇದು ಉಪನಿಷತ್ತುಗಳ ವೇದಿಕೆ. ಇದು ಜೀವನವನ್ನೇ ಬದಲಾಯಿಸುವ ಪ್ರಶ್ನೆಗಳ ವೇದಿಕೆ. ಇದು ಯಾವ ನಿದ್ದೆ ಇಲ್ಲದ ಯಾತ್ರೆಯ ಪ್ರಾರಂಭ. ನಾವು ಆರಂಭಿಸ್ತಿದ್ದೀವಿ ಬ್ರಹ್ಮಾನಂದವಲ್ಲಿಯ ಮೊದಲನೆಯ ಶ್ಲೋಕದಿಂದ. ಈ ಶ್ಲೋಕ ಆಧುನಿಕ ವಿಜ್ಞಾನಕ್ಕೂ ಪೌರಾಣಿಕ ಸಂಪ್ರದಾಯಕ್ಕೂ ಆತ್ಮಶೋಧನೆಗೂ ಸೇತುವೆಯಾಗತ್ತೆ. ಇದರಲ್ಲಿ ದೇಹವನ್ನೇ ದರ್ಶನದ ದ್ವಾರವೆಂದು ಉಪನಿಷತ್ತನ್ನು ನೋಡಿ ಆಹಾರದಿಂದ ದೇಹ, ದೇಹದಿಂದ ಚೇತನ, ಚೇತನದಿಂದ ಆತ್ಮದ ಅರಿವು. ಇದು ಕೇವಲ ದರ್ಶನ ಅಲ್ಲ, ಇದು ಆಧ್ಯಾತ್ಮಿಕ ದಾರಿಯ ಮೊದಲ ಹೆಜ್ಜೆಯಾಗಿದೆ. ಇದೇ ಈ ಯಾತ್ರೆಯ ಜೀವವಾಟಿಕೆಯ ಶಬ್ದವೇ ಉಪನಿಷತ್ತು. ಈ ಶ್ಲೋಕದಿಂದ ಆರಂಭವಾಗುತ್ತೆ ನಾವು ಯಾರಾಗಿದ್ದೀವಿ ಎಂಬ ಪ್ರಶ್ನೆಗೆ ತಾತ್ವಿಕವಾದ, ವೈಜ್ಞಾನಿಕವಾದ, ಆಧ್ಯಾತ್ಮಿಕವಾದ ಶ್ರದ್ಧಾಪೂರ್ವಕ ಉತ್ತರವನ್ನು ಹುಡುಕುವ ಯಾತ್ರೆ. ಸಹ ವೈ ಏಷ ಪುರುಷ ಅನ್ನರಸಮಯಃ ತಸ್ಸೈದಂ ಏವ ಶಿರಃ ಅಯಂ ದಕ್ಷಿಣ ಪಕ್ಷಃ ಅಯಂ ಉತ್ತರ ಪಕ್ಷಃ ಅಯಂ ಆತ್ಮ ಇದಂ ಪೂಛಂ ಪ್ರತಿಷ್ಠಾ ಇತಿ. ಸಹ ವೈ ಏಷ ಪುರುಷಃ, ಇವನೇನು ಆ ಪುರುಷನು. ಇಲ್ಲಿ ಪುರುಷ ಅಂದರೆ ದೇಹಧಾರಿ ಜೀವ. ಆದರೆ ಇದು ಕೇವಲ ದೇಹವಲ್ಲ, ದೇಹದ ರೂಪದಲ್ಲಿ ಆತ್ಮನನ್ನು ಹೊತ್ತಿರುವ ಪಾರ್ಥಿವ ವ್ಯಕ್ತಿ. ಅನ್ನರಸಮಯ, ಅವನು ಅನ್ನದಿಂದ, ಅನ್ನರಸದಿಂದ ನಿರ್ಮಿತನಾಗಿದ್ದಾನೆ. ಅಂದರೆ ದೇಹ ಎನ್ನೋದು ನಾಮರೂಪ, ಆದರೆ ಅದರ ಮೂಲ ಆಹಾರ. ಇದು ತಾತ್ವಿಕವಾದರೂ ನಿತ್ಯ ಬದುಕಿನ ಅಜ್ಞಾತ ನಿಜವಾಗಿದೆ. ಉಪನಿಷತ್ತು ಮೊದಲನೆಯ ದಾರಿಯಾಗಿ ಅನ್ನವನ್ನೇ ಹುಡುಕಿದೆ. ಯಾಕೆ? ಯಾಕಂದರೆ ಎಲ್ಲ ಪೂರಕ ತತ್ವವೇ ಅನ್ನ. ಶರೀರ ರೂಪಕ ಪ್ರಾಣದ ವಾಸಸ್ಥಳ.
ತಸ್ಯ ಇದಂ ಏವ ಶಿರಃ. ಈ ದೇಹದ ಶಿರಸ್ಸು ಒಂದು ಶ್ರೇಷ್ಠ ಸ್ಥಾನ. ಇಲ್ಲಿ ಶಿರಸ್ಸು ಜ್ಞಾನೇಂದ್ರಿಯಗಳ ಕೇಂದ್ರ, ಜ್ಞಾನ ಮಾರ್ಗದ ಪ್ರಥಮ ದ್ವಾರ ಆಗಿದೆ. ಅಯಂ ದಕ್ಷಿಣ ಪಕ್ಷ, ಅಯಂ ಉತ್ತರ ಪಕ್ಷ. ಈ ದೇಹದ ದಕ್ಷಿಣ ಮತ್ತು ಉತ್ತರ ಬದಿಗಳೆಂದು ಹೇಳೋದು ದೇಹವು ದ್ವಿಪಕ್ಷೀಯವಾಗಿ ಸಮಪಾಲಿತವಾಗಿದೆ ಎಂಬ ತತ್ವ. ಇದು ಸಮತೋಲನದ ರೂಪಕವಾಗಿದೆ. ಕ್ರಿಯಾ ಮತ್ತು ಜ್ಞಾನಶಕ್ತಿಯ ದಿಕ್ಕುಗಳ ವಿಭಜನೆಯಾಗಿದೆ. ಅಯಂ ಆತ್ಮ ಇದಂ ಪೂಚಂ ಪ್ರತಿಷ್ಠಾ. ಈ ದೇಹದ ಅಂತರಂಗವೇ ಆತ್ಮನ ಆಸನ, ಅದಕ್ಕೆ ಆಧಾರವಾದ ಪೂಚ ಪಾಯಮೂಲ. ಇದನ್ನು ಪ್ರತಿಷ್ಠೆ ಎಂದು ಉಪನಿಷತ್ತು ಕರೆಯುತ್ತೆ. ಈ ಶ್ಲೋಕದಲ್ಲಿ ಋಷಿಗಳು ಹೇಳುವ ನಿಜವಾದ ರಹಸ್ಯ ಏನಂದರೆ, ಅನ್ನದ ಮೂಲಕ ಅನ್ನದ ಅರಿವು ಸಾಧ್ಯ ಎಂಬ ಹೊಸ ದೃಷ್ಟಿಕೋನ. ಸಾಮಾನ್ಯವಾಗಿ ಉಪನಿಷತ್ತಿನಲ್ಲಿ ದೇಹವನ್ನೇ ನಿರಾಕರಿಸುವ ಶೈಲಿ ಇರುತ್ತೆ. ಆದರೆ ಇಲ್ಲಿ ದೇಹವನ್ನೇ ಒಂದು ಪವಿತ್ರ ಉತ್ಥಾನವಾದ ದಾರಿ ಎಂದು ಒಪ್ಪಿಕೊಳ್ಳಲಾಗುತ್ತೆ. ಅನ್ನ, ದೇಹ, ಪ್ರಾಣ, ಮನಸ್ಸು, ವಿಜ್ಞಾನ, ಆನಂದ, ಬ್ರಹ್ಮ. ಈ ಪ್ರಕ್ರಿಯೆಯ ಮೊದಲ ಪಥಶಾಲೆ ಅನ್ನ. ಆದುದರಿಂದಲೇ ದೇಹ ನಿರಾಕಾರ ಅಲ್ಲ, ದೇಹವನ್ನು ಉಪಯೋಗಿಸಿ ಆತ್ಮದ ಅರಿವಿಗೆ ಹೋಗುವ ಮಾರ್ಗ ಇದು. ಈ ಶ್ಲೋಕ ಬಹುಮಾನ್ಯವಾಗಿ ವಿಜ್ಞಾನ ಸಂಬಂಧಗಳನ್ನು ಕೂಡ ಒಳಗೊಂಡಿದೆ. ದೇಹವು ಅನ್ನರಸದಿಂದ ರೂಪುಗೊಂಡಿದೆ ಎಂಬುದು ಈಗ ಜೀನ್ ವಿಜ್ಞಾನ, ನ್ಯೂಟ್ರಿಷಿಯನ್ ವಿಜ್ಞಾನಗಳೊಂದಿಗೆ ಕೂಡ ತಾಳಮೇಳವಾಗುತ್ತೆ. ನಮ್ಮ ಮೆದುಳಿನ ಕಾರ್ಯ, ಮನಸ್ಸಿನ ಸ್ಥಿತಿ, ಶಾರೀರಿಕ ಶಕ್ತಿ ಇವೆಲ್ಲವೂ ತಿಂದ ಆಹಾರದ ಗುಣದಿಂದ ನಿರ್ಧಾರವಾಗುತ್ತೆ. ಆಹಾರವು ನಾವೆಂದು ಅನಿಸುತ್ತಿರೋ ಎಲ್ಲ ಶ್ರೇಣಿಯ ಚೇತನ ಶಕ್ತಿಗೆ ಹತ್ತಿರವಾದ ಮೂಲ ಆಗಿದೆ. ಈ ಶ್ಲೋಕದಲ್ಲಿ ಅನ್ನರಸಮಯ ಎಂಬ ಪದ ಮಾತ್ರ ಆಹಾರ ಅಲ್ಲ, ಅವನೊಳಗಿನ ಪ್ರತಿ ಅನುಭವ ಅನ್ನದೊಂದಿಗೆ ಬಂದಿದೆ ಎಂದು ಹೇಳುತ್ತೆ. ನಾವು ಏನು ಸೇವಿಸ್ತೀವಿ ಅಂದರೆ ನಾವು ಏನನ್ನು ಅನುಭವಿಸ್ತೀವಿ. ನಮ್ಮ ದೇಹ, ನಮ್ಮ ಭಾವನೆಗಳು ಮತ್ತು ನಮ್ಮ ಮನಸ್ಸು ಇವೆಲ್ಲವೂ ಆಹಾರದ ಸಂಕೇತವಾಗಿದೆ. ಪ್ರತಿ ಗ್ರಾಸವು ನಮ್ಮ ಧ್ಯಾನವನ್ನು ರೂಪಿಸುತ್ತೆ. ಪ್ರತಿ ಆಹಾರದಿಂದ ನಾವು ಏನನ್ನ ಅರಿತಾ ಇದ್ದೀವಿ ಎನ್ನೋದು ಆತ್ಮಯಾನಕ್ಕೆ ದಾರಿಯಾಗಿದೆ. ಈ ಉಪನಿಷತ್ತಿಗೆ ಸರಿಹೊಂದುವ ಒಂದು ಪೌರಾಣಿಕ ಕಥೆಯನ್ನು ನೋಡೋಣ.
ಈ ಉಪನಿಷತ್ತಿನ ಮುಂದಿನ ಭಾಗದಲ್ಲಿ ಬರುವ ಭೃಗು ವಾರುಣ ಕಥೆ ಈ ಶ್ಲೋಕಕ್ಕೆ ನೇರ ಅನ್ವಯವಾಗುತ್ತೆ. ಭೃಗು ಮಹರ್ಷಿ ತಮ್ಮ ತಂದೆ ವಾರುಣನ ಬಳಿ ಹೋಗ್ತಾರೆ. ಓ ದೇವ, ಬ್ರಹ್ಮ ಎಂದ್ರೇನು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ವಾರುಣ ಉತ್ತರ ಕೊಡೋದಿಲ್ಲ. ಅವರು ಹೇಳ್ತಾರೆ, ತಪಸ್ಸು ಮಾಡು, ನೀನೇ ಅದನ್ನು ಅನುಭವಿಸು ಅಂತ. ಭೃಗು ಮಹರ್ಷಿ ಮೊದಲನೇ ಧ್ಯಾನದಲ್ಲಿ ಅನ್ನವೇ ಬ್ರಹ್ಮ ಎಂದು ಪಟಪಟ ಹೇಳ್ತಾರೆ. ಆಹಾರದಿಂದ ದೇಹ, ಇದರ ಅನುಭವ ಅವರಿಗೆ ಗಾಢವಾಗಿ ಬರುತ್ತೆ. ಆದರೆ ಭೃಗು ಅಲ್ಲಿಯೇ ನಿಲ್ಲೋದಿಲ್ಲ, ಅವರ ಯಾತ್ರೆ ಇನ್ನೂ ಮುಂದುವರಿಯುತ್ತೆ. ಪ್ರಾಣಮಯ, ಮನೋಮಯ, ಆದರೂ ಮೊದಲನೆಯ ಅನುಭವವೇ ಈ ಶ್ಲೋಕ. ಅನ್ನವೇ ಮೊದಲ ಪಾಠ, ಆತ್ಮದ ದಾರಿ ಅನ್ನದಿಂದ ಆರಂಭವಾಗುತ್ತೆ. ಈ ದೇಹವನ್ನು ದ್ವೇಷಿಸೋ ಧರ್ಮವಿಲ್ಲ, ದೇಹವನ್ನು ಉಪಯೋಗಿಸಬಲ್ಲ ಬುದ್ಧಿಯ ಧರ್ಮ ಇದೆ. ಆಹಾರ ಶುದ್ಧವಾಗಿದ್ದಾಗ ಮನಸ್ಸು ಶುದ್ಧವಾಗುತ್ತೆ. ಉಪನಿಷತ್ತು ಈ ಪ್ರಪಂಚದ ಎಲ್ಲ ಸ್ವರೂಪಗಳ ಹಿಂದೆ ಪರಿಣಾಮವನ್ನು ನೀಡುವ ಮೂಲ ಆಹಾರ ಇದೆ ಎಂದು ಸಾರತ್ತೆ. ನಮ್ಮ ಇಂದಿನ ದಿನಚರಿಯಲ್ಲಿ ನಾವು ತಿನ್ನೋದು ನಮ್ಮ ಮನಸ್ಸಿನ ಚಲನೆಯನ್ನು ನಿರ್ಧರಿಸುತ್ತೆ. ಅದು ಧ್ಯಾನವಲ್ಲದ ಆಹಾರವಿದ್ದರೆ ನಮ್ಮ ಆತ್ಮದ ದಾರಿ ಮಂಕಾಗುತ್ತೆ. ಈ ಶ್ಲೋಕ ನಮಗೆ ಹೇಳುತ್ತೆ, ನೀನು ನಿನ್ನ ದೇಹವನ್ನು ದ್ವೇಷಿಸಬೇಡ, ಅದು ಅನ್ನದಿಂದ ರೂಪುಗೊಂಡ ಪವಿತ್ರವಾದ ದ್ವಾರ, ಆತ್ಮದ ಬೆಳಕಿಗೆ ಪ್ರವೇಶದ ದಾರಿ. ಆತ್ಮದ ದಾರಿಗೆ ಪ್ರವೇಶದ ದಾರಿಯೇ ದೇಹ ಆಗಿದೆ. ಆಹಾರವೇ ಅದಕ್ಕೆ ಮೂಲ. ನಮ್ಮ ದೇಹವನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು ಎನ್ನುವುದನ್ನು ಈ ಶ್ಲೋಕ ನಮಗೆ ಹೇಳುತ್ತೆ. ಈ ಶ್ಲೋಕದ ಕೇಂದ್ರ ಭಾವ ನಾನು ದೇಹವಲ್ಲ ಎಂಬುದನ್ನು ಅನುಭವದ ಮಟ್ಟದಲ್ಲಿ ಸ್ಪಷ್ಟವಾಗಿಸುವ ಮೊದಲ ಕಂಚುಪದ. ಈ ಶ್ಲೋಕ ದೇಹ ವಿಚಾರವನ್ನು ಕೊಡ್ತಾ ಇಲ್ಲ, ಇದು ದೇಹದ ಅರಿವಿನಿಂದ ದೇಹಾತೀತದ ಅರಿವಿಗೆ ಹೋಗುವ ಮೊದಲ ಮೆಟ್ಟಿಲಾಗಿದೆ. ಈ ದೇಹ ತಾತ್ಕಾಲಿಕ, ಈ ದೇಹ ನಾನಲ್ಲ, ಆದರೆ ನಾನು ಇದೆಲ್ಲವನ್ನ ನೋಡ್ತಾ ಇರೋ ಪ್ರಜ್ಞಾಪೂರ್ಣ ಸಾಕ್ಷಿಯಾಗಿದ್ದೀನಿ ಅಂತ ಹೇಳುತ್ತೆ. ಯೋಗದಲ್ಲಿ ಷಟ್ಚಕ್ರದ ಪ್ರಕ್ರಿಯೆಯಲ್ಲಿ ನಾವು ಮೂಲಾಧಾರದಿಂದ ಸಹಸ್ರಾರದವರೆಗೆ ಚಲನೆಯನ್ನು ನೋಡ್ತೀವಿ. ಈ ಶ್ಲೋಕದ ಪಂಚಭೌತಿಕ ದೇಹ ವಿಚಾರ ಅನಾಮಿಕನಿಂದ ಪ್ರಕಾಶಮಾನವಾಗುವ ಆತ್ಮದ ದಾರಿಯ ಆರಂಭ ಆಗಿದೆ. ಆತ್ಮದ ಕಡೆಗೆ ಪ್ರಯಾಣಿಸೋಕೆ ದೇಹದ ತಾತ್ವಿಕ ಬೋಧನೆಯಿಂದ ಹೊರಡುವ ಧೈರ್ಯ ಬೇಕು. ಈ ದೇಹವನ್ನು ನಾನು ಅಂತ ಹಿಡ್ಕೊಂಡಿದ್ರೆ ಆತ್ಮದ ದರ್ಶನ ಸಾಧ್ಯ ಇಲ್ಲ. ಆದರೆ ಈ ದೇಹವು ಪರಮಾತ್ಮನ ಇಚ್ಛೆಯ ಒಂದು ಅಭಿವ್ಯಕ್ತಿಯಾದರೆ ಈ ದೇಹವನ್ನೇ ನಾನು ಅಲ್ಲ ಅಂತ ಅರ್ಥಕೊಳ್ಳೋ ಮೂಲಕ ನಾನಾಗಿರುವ ಶುದ್ಧ ಚೈತನ್ಯ ಜ್ಞಾತವಾಗುತ್ತೆ. ಇದನ್ನು ಉಪನಿಷತ್ತು ಸೂಚಿಸುತ್ತೆ. ಆಹಾರಾತ್ ಪ್ರಾಣಃ ಪ್ರಾಣಾತ್ ಮನಃ ಮನಸೋ ವಿಜ್ಞಾನಂ ವಿಜ್ಞಾನಾತ್ ಆತ್ಮ. ಈ ಶ್ಲೋಕ ಅದಕ್ಕಿರುವ ಮೊದಲ ಮೆಟ್ಟಿಲಾಗಿದೆ. ಈ ಶ್ಲೋಕದ ಕುರಿತಾಗಿ ಆಳವಾಗಿ ಧ್ಯಾನಿಸಿದಾಗ ಅರಿವಾಗುತ್ತೆ, ಈ ಶಿರ ನಾನಲ್ಲ, ಈ ದಕ್ಷಿಣ ಬದಿಯ ಶಕ್ತಿ ನಾನಲ್ಲ, ಈ ಉತ್ತರದ ಬಲವಿಲ್ಲದ ಭಾಗವೂ ನಾನಲ್ಲ, ಪೂಚ್ಛ ಈ ದೇಹದ ಆಧಾರವೂ ನಾನಲ್ಲ, ಅವನೊಳಗೆ ಈ ಎಲ್ಲವನ್ನೂ ನೋಡ್ತಾ ಇರೋ ಏಕ ಜ್ಯೋತಿ ಇದೆ, ಅದೇ ನಿಜವಾದ ನಾನು. ಈ ಅಹಂ ಎಂಬ ಶಬ್ದವನ್ನೇ ಋಷಿಯು ಇಲ್ಲಿಯವರೆಗೆ ಇಲ್ಲದೆ ಶ್ಲೋಕದಲ್ಲಿ ಬಿಟ್ಟಿದ್ದಾರೆ. ಈ ಶಬ್ದ ನಿಮ್ಮಲ್ಲಿ ಕೇಳಬೇಕು. ಇದು ಆಳವಾದ ವೈರಾಗ್ಯವನ್ನು ಉಂಟು ಮಾಡುತ್ತೆ. ನಾನಲ್ಲದ ದೇಹದಿಂದ ಅಳಿಯುವ ಚಿಂತನೆಯಾಗಿದೆ. ಇದು ಪ್ರತ್ಯಗುಪಲಕ್ಷಣಕ್ಕೆ ದಾರಿ, ಅಂತರ್ದೃಷ್ಟಿಗೆ ಚಾಲನೆಯಾಗಿದೆ. ಇದು ಆತ್ಮಕ್ಕೆ ನಾಂದಿ ಶ್ಲೋಕ. ಶಬ್ದದಿಂದ ದೇಹದ ಗುರಿ ಮುಗಿದು ಮೌನದ ಪ್ರಜ್ಞೆಗೆ ಮುನ್ನಡೆಸುವ ದಾರಿಯಾಗಿದೆ. ಈ ಶ್ಲೋಕದ ಆಂತರ್ಯ ಹೇಳುತ್ತೆ, ನೀನು ನೀನಲ್ಲವೆಂದು ಅರಿ, ಆದರೆ ಎಲ್ಲವನ್ನೂ ತಿಳಿದುಕೊಳ್ತಾ ಇರೋ ತ್ಯಜಿಸುವ ಅರಿವೇ ನಿಜವಾದ ನೀನು. ಅಹಂ ಅನ್ನರಸಮಯ ನಾನಲ್ಲ, ಅಹಂ ದೇಹ ನಾನಲ್ಲ, ಅಹಂ ನೋಟದಲ್ಲಿರುವ ಸಾಕ್ಷಿ ಅದೇ ಆತ್ಮ. ದೇಹವೇ ಅಹಂ ಎಂದು ಅನಿಸಿಕೊಂಡ್ರೆ ಅದು ಅಜ್ಞಾನವಾಗತ್ತೆ. ದೇಹವೇ ನಾನು ಎಂದು ಅಂದ್ಕೊಂಡ್ರೆ ಅದು ಅಜ್ಞಾನವಾಗತ್ತೆ. ಆದರೆ ದೇಹವೇ ನಾನು ಅಲ್ಲ ಅಂತ ತಿಳಿದು ದೇಹವನ್ನೇ ತಿರಸ್ಕರಿಸಿದ್ರೆ ಅದು ಆತ್ಮದ ದಾರಿಯನ್ನು ಕತ್ತಲೆಯನ್ನಾಗಿ ಮಾಡಿಬಿಡತ್ತೆ. ದೇಹವೇ ಉಪದಾನ, ದೇಹದೊಳಗೆ ಬೆಳಗ್ತಾ ಇರೋ ಆತ್ಮವೇ ನಿಜ. ದೇಹವಿಲ್ಲದ ಮೇಲೆ ಜ್ಞಾನವನ್ನು ನೋಡುವ ಪಟ ಹೇಗೆ ಸಾಧ್ಯ? ದೇಹವನ್ನು ವಿರೋಧಿಸೋದ್ರಿಂದ ಮನಸ್ಸಿನಲ್ಲಿ ದ್ವೇಷ, ತಿರಸ್ಕಾರ, ನಿಂದೆ, ನಿರಾಸೆಯ ಭಾವವನ್ನು ಉಂಟು ಮಾಡುತ್ತೆ. ಶರೀರ ದ್ವೇಷಿ ಬಾಹ್ಯ ಪ್ರಪಂಚವನ್ನು ನಿರಾಕರಿಸಿ ಬಂಡೆಯಂತೆ ಬದಲಾಗ್ತಾನೆ. ಅಂಥವನಿಗೆ ತಾತ್ವಿಕ ಅರಿವು ಇರಲ್ಲ, ತೀವ್ರವಾದ ನಿರಾಕರಣೆ ಮಾತ್ರ ಉಳಿಯುತ್ತೆ. ದೇಹವನ್ನು ದ್ವೇಷಿಸಿದಾಗ ಆಹಾರ ಶುದ್ಧವಾಗಲ್ಲ, ಪ್ರಾಣಶಕ್ತಿಯ ಹರಿವು ಕತ್ತಲಾಗುತ್ತೆ. ಇದು ಸುಷುಮ್ನ ನಾಡಿಯ ಎಚ್ಚರದಲ್ಲಿ ತಡೆಯನ್ನು ಉಂಟು ಮಾಡುತ್ತೆ. ದೇಹವೇ ಧ್ಯಾನಪೀಠ. ದೇಹವನ್ನು ಪ್ರೀತಿಸದೆ ಧ್ಯಾನ ಸಾಧನೆ ಕೂಡ ಸಾಧ್ಯ ಇಲ್ಲ.
ದೇಹವನ್ನು ತಿರಸ್ಕರಿಸಿದ ಸಾಧಕ ಹೊರಗಿನಿಂದ ಶಾಂತನಾಗಿದ್ರೂ ಒಳಗಿಂದ ಆತ್ಮಜ್ಞಾನವೇ ಸಿಗಲ್ಲ. ಯಾಕಂದರೆ ಅವನನ್ನು ನೋಡೋ ಶಕ್ತಿ ಅಸ್ತಿತ್ವದಲ್ಲೇ ಇಲ್ಲ. ದೇಹವನ್ನು ಪ್ರೀತಿಸಿ ಪಾವನವಾಗಿ ನೋಡಿದಾಗ ಅದು ಆತ್ಮದ ಪ್ರತ್ಯಕ್ಷ ಸ್ಥಾನವಾಗಿ ಪರಿಣಮಿಸುತ್ತೆ. ಈ ಶರೀರ ದೇವರ ದೇವಾಲಯವಾಗಿದ್ದರೆ ಆತ್ಮ ಪೂಜೆಗೆ ವೇದಿಕೆಯಾಗತ್ತೆ. ಪ್ರೀತಿಯಿಂದನೇ ನಾವೆಲ್ಲ ಕ್ರಿಯೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಮಾಡ್ತೀವಿ. ದೇಹದ ಪ್ರೀತಿಯಲ್ಲಿ ತತ್ವವನ್ನು ಬಿಟ್ಟರೆ ಅದು ಭೋಗ, ತತ್ವದೊಂದಿಗೆ ಪ್ರೀತಿಸಿದ್ರೆ ಅದು ಯೋಗ. ದೇಹವನ್ನು ಪ್ರೀತಿಸೋನು ಇದರಲ್ಲಿ ಅಷ್ಟಾಗಿ ಗಟ್ಟಿಯಾಗಿ ಅಂಟಿಕೊಳ್ಳಲ್ಲ. ಅವನು ನೋಡ್ತಾನೆ, ಇದು ನಾನಲ್ಲ, ಆದರೆ ಇದು ನನ್ನ ದಾರಿ ಎಂದು. ಶರೀರವೇ ಶುದ್ಧ ಚೈತನ್ಯದ ದರ್ಶನಕ್ಕೆ ಅನಿವಾರ್ಯವಾದ ಪಾತ್ರೆಯಾಗಿದೆ. ಉಪನಿಷತ್ತು ಶರೀರವನ್ನು ನಿರಾಕರಿಸ್ತಾ ಇಲ್ಲ, ಶರೀರದಿಂದ ಪರದರ್ಶನವಾಗಬೇಕೆಂದು ಹೇಳ್ತಾ ಇದೆ. ಅಯಂ ಆತ್ಮ ಇದಂ ಪೂಚಂ ಪ್ರತಿಷ್ಠಾ, ಈ ಒಂದು ಸಾಲು ಎಲ್ಲವನ್ನ ಹೇಳುತ್ತೆ. ದೇಹ ಅನ್ನದಿಂದ ನಿರ್ಮಿತವಾಗಿದ್ರೂ ಆತ್ಮವಿಲ್ಲದ ದೇಹ ಪುತ್ತಳಿಕೆಯಷ್ಟು ಬಲ ಇರಲ್ಲ. ಆದ್ದರಿಂದ ದೇಹವನ್ನು ಪ್ರೀತಿಸಿ ಪಾವನವಾಗಿ ಉಪಯೋಗಿಸಿ ಆತ್ಮದ ಪ್ರತಿಫಲನವಾಗಿ ನೋಡಬೇಕು. ಇದಕ್ಕೊಂದು ಉತ್ತಮ ವಿವರಣೆ ಅಂದರೆ, ದೇಹವೇ ಗಂಗೆ ನದಿ, ಆದರೆ ನೀನು ನೀರಲ್ಲ. ನೀನು ಆ ನಿರಂತರ ಹರಿವಿನ ಸಾಕ್ಷಿ, ಆದರೆ ನೀರಿಲ್ಲದೆ ಸಾಕ್ಷ್ಯವೂ ಇಲ್ಲ. ದೇಹವನ್ನು ದ್ವೇಷಿಸಿದ್ರೆ ಜ್ಞಾನಕ್ಕೆ ದ್ವಾರ ಮುಚ್ಚುತ್ತೆ, ದೇಹವನ್ನು ಪ್ರೀತಿಸಿದ್ರೆ ಆತ್ಮಜ್ಞಾನಕ್ಕೆ ದಾರಿ ತೆರೆಯುತ್ತೆ. ಈ ಶ್ಲೋಕದಲ್ಲಿ ಬಳಸಿರೋ ಶಿರ ಅಂದರೆ ಜ್ಞಾನೇಂದ್ರಿಯಗಳ ಕೇಂದ್ರ, ದಕ್ಷಿಣ ಮತ್ತು ಉತ್ತರ ಪಕ್ಷ ಅಂದರೆ ಕ್ರಿಯಾ ಮತ್ತು ವಿವೇಕದ ಬಲಬದಿಗಳು, ಆತ್ಮ ಅಂದರೆ ಕೇಂದ್ರ ಸ್ಥಿತಿಯ ಪ್ರಜ್ಞಾಪೀಠ, ಪೂಚಂ ಪ್ರತಿಷ್ಠಾ ಅಂದರೆ ಸ್ಥೈರ್ಯದ ಮೂಲಾಧಾರ, ದೇಹದ ಸ್ಥಿತಿ. ಅನ್ನರಸಮಯ ಅಂದರೆ ದೇಹವು ತಾತ್ಕಾಲಿಕ ನಾಶವಾಗುವ ಆದರೆ ಉಪಯುಕ್ತ. ಶರೀರದ ಪ್ರತಿಯೊಂದು ಭಾಗವೂ ಆತ್ಮದ ಸಂದೇಶವನ್ನು ಹೊರುತ್ತೆ. ಶಿರದಿಂದ ಪೂಚದವರೆಗೆ ಉಪನಿಷತ್ತು ಆತ್ಮದ ಪ್ರತಿಬಿಂಬವನ್ನು ತೆರೆದು ತೋರಿಸುತ್ತೆ. ಇಲ್ಲಿ ಶರೀರದ ನಿರಾಕರಣೆಯಲ್ಲ, ಶರೀರ ಉಪಯೋಗದ ಮಾರ್ಗ ಇದೆ. ಆಹಾರ, ನಿದ್ರೆ, ಪ್ರಾಣಾಯಾಮ ಈ ದಿನಚರಿ ದೇಹದ ಪ್ರೀತಿಯಿಂದ ಆತ್ಮದ ದರ್ಶನವನ್ನು ನೀಡುತ್ತೆ. ದೇಹವನ್ನು ನಿಂದಿಸಿದ್ರೆ ದಾರಿಯನ್ನು ಮುಚ್ಚುತ್ತೆ, ದೇಹವನ್ನು ಪ್ರೀತಿಸಿದ್ರೆ ದಾರಿ ತೆರೆಯುತ್ತೆ. ಇದು ಸಂಪ್ರದಾಯ ಮತ್ತು ವೈಜ್ಞಾನಿಕ ವಿವರಣೆಯನ್ನು ಕೇಳುವ ಎಲ್ಲರಿಗೂ ಸಮವಾಗಿರೋ ಅಧ್ಯಾಯ ಆಗಿದೆ. ಉಪನಿಷತ್ತು ಹೇಳುವ ಈ ದಿವ್ಯ ಸಂದೇಶವನ್ನು ಆಧುನಿಕ ಮಾನವ ಸರಿಯಾಗಿ ಅನ್ವಯಿಸಿಕೊಳ್ತಾ ಇಲ್ಲ.
ಈ ಶ್ಲೋಕ ದೇಹ ವಿಚಾರದಿಂದ ಆತ್ಮದ ಕಡೆಗೆ ಕರೆದಿದೆ. ಆದರೆ ಆಧುನಿಕ ವ್ಯಕ್ತಿ ದೇಹದಲ್ಲೇ ಅಂಟ್ಕೊಂಡು ಬಿಡ್ತಾನೆ. ಆಹಾರ, ರೋಗ, ಆರೋಗ್ಯ, ಫಿಟ್ನೆಸ್ ಇವೆಲ್ಲವೂ ಆತ್ಮದ ಬದಲು ಆತ್ಮಸ್ಥಾನವನ್ನು ಪಡೆದಿದೆ. ಉದಾಹರಣೆಗೆ, ದೇಹ ಸಾಧನೆಯ ಸಾಧನ ಎಂದು ಉಪನಿಷತ್ತಿನ ದೃಷ್ಟಿ. ಉಪನಿಷತ್ತು ಮತ್ತು ಯೋಗಶಾಸ್ತ್ರ ದೇಹವನ್ನು ಯಾವತ್ತೂ ತಿರಸ್ಕರಿಸಲ್ಲ. ಅವು ಹೇಳೋದೇನೆಂದರೆ, ದೇಹ ಆತ್ಮದ ದರ್ಶನದ ಒಂದು ಪೀಠ, ಶರೀರವೇ ಬಾಣ, ಪ್ರಾಣವೇ ಧನಸ್ಸು, ಆತ್ಮವೇ ಗುರಿ. ಹೆಗ್ಗಳಿಕೆ ನೀಡೋದಿಲ್ಲ, ದ್ವೇಷವೂ ಇಲ್ಲ, ಪ್ರಜ್ಞಾಪೂರ್ವಕ ಸೇವೆ. ಯೋಗದಲ್ಲಿ ದೇಹವನ್ನು ಸುಕ್ಷೇತ್ರವಾಗಿ ಆರೈಕೆ ಮಾಡೋದು ಧರ್ಮ. ವೇದಾಂತದಲ್ಲಿ ದೇಹವು ಅಪಾದಾನ ಕಾರಣ, ಕಾರಣವಲ್ಲ, ಉಪಕರಣ. ಇಂದಿನ ಮಾನವ ದೇಹವನ್ನು ಗುರಿಯಾಗಿಸ್ಕೊಂಡ ಅಜ್ಞಾನಿಯಾಗ್ಬಿಟ್ಟಿದ್ದಾನೆ. ಇಂದಿನ ಕಾಲದಲ್ಲಿ ದೇಹದ ಕಡೆಗಿನ ಗಮನ ಮಾತ್ರ ಅಲ್ಲ, ದೇಹ ಪೂಜೆಯಷ್ಟರ ಮಟ್ಟಿಗೆ ಮರಳಿ ಹೋಗಿದೆ. ಯಾವ ದಿಕ್ಕುಗಳಿಂದ ಈ ತಿರುವು ಕಂಡು ಬರುತ್ತೆ ಅಂದರೆ, ಯೋಗ ಅಂದರೆ ಬಾಡಿ ಫಿಟ್ನೆಸ್ ಅನ್ನೋ ತಪ್ಪು ತಿಳುವಳಿಕೆ. ಜಿಮ್ ಶೈಲಿ ಯೋಗ ತಾನಾಗಿಯೇ ಬೆಳೆದು ಬಂದ್ಬಿಟ್ಟಿದೆ. ಸಾಂಪ್ರದಾಯಿಕ ಯೋಗವನ್ನು ಎಷ್ಟೋ ಜನರು ಮರ್ತು ಬಿಟ್ಟಿದ್ದಾರೆ. ಆತ್ಮದ ಚಿಂತನೆಯ ಬದಲು ಮೈದಾಳದ ನೋಡಿ ಒತ್ತಡ ಬೀಳುವ ಯೋಗದ ರೂಪವನ್ನು ಅಳವಡಿಸ್ಕೊಳ್ತಿದ್ದಾರೆ. ತೇಜಸ್ಸು ಕೊಡೋ ಪ್ರಾಣಾಯಾಮದ ಬದಲು ಕೇವಲ ರೋಗವನ್ನು ಗುಣಪಡಿಸಿಕೊಳ್ಳೋಕೆ ಮಾತ್ರ ಯೋಗವನ್ನು ಗುರಿಯಾಗಿಸ್ಕೊಂಡಿದ್ದಾರೆ. ಆಹಾರ, ದೇಹ ವೈಭವ, ವೇಷಭೂಷಣ ಇವುಗಳೇ ತಾತ್ಕಾಲಿಕ ಗುರಿಯಾಗಿದೆ. ಆಹಾರ ಆರಾಮಕ್ಕಾಗಿ, ಆಸ್ವಾದಕ್ಕಾಗಿ, ರೂಪ ಮೈಮಾಟಕ್ಕಾಗಿ, ಯೋಗ ಮೈಕಟ್ಟಿಗೆ. ಎಲ್ಲವೂ ದೇಹದ ಆರಾಧನೆಯಾಗಿದೆ, ಆತ್ಮದ ನೆನಪೇ ಇಲ್ಲ. ಅದ್ವೈತ ವೇದಾಂತದಲ್ಲಿ ದೇಹವು ಸೂಕ್ಷ್ಮ ಸಾಧನೆಯ ದ್ವಾರ, ಆದರೆ ಆತ್ಮವೇ ಗುರಿ ಅಂತ ಹೇಳುತ್ತೆ. ಇದು ಹೇಗೆ? ದೇಹ ಯೋಗದ ಉಪಕರಣ. ಸುಖಾಸನ, ಪ್ರಾಣಾಯಾಮ, ಧ್ಯಾನ ಇವೆಲ್ಲವೂ ದೇಹವಿಲ್ಲದೆ ಸಾಧ್ಯ ಇಲ್ಲ. ಶುದ್ಧ ಆಹಾರದಿಂದ ಪ್ರಾಣಶಕ್ತಿ, ಶುದ್ಧ ಪ್ರಾಣದಿಂದ ಶುದ್ಧ ಮನಸ್ಸು. ಆತ್ಮಜ್ಞಾನಕ್ಕೆ ದೇಹ ಸಜ್ಜಾಗಬೇಕು. ನಿದ್ದೆ, ನಿತ್ಯಕ್ರಮ, ತಪಸ್ಸು ಈ ಎಲ್ಲ ದೇಹದ ಶುದ್ಧತೆಯಿಂದ. ಆದರೆ ಈ ದೇಹವನ್ನು ಗುರಿಯಾಗಿಸಿಕೊಂಡಾಗ ಏನಾಗುತ್ತೆ? ಮೂಕ ಚಿತ್ರಕ್ಕೆ ಪೂಜೆ ಮಾಡಿದ ಹಾಗೇನೆ ಆತ್ಮವಿಲ್ಲದ ದೇಹವನ್ನು ಪೂಜಿಸೋದು ಜಡೋಪಾಸನವಾಗತ್ತೆ. ಇಂದಿನ ಯೋಗದಲ್ಲಿ ಇರೋ ಮುಖ್ಯ ದೋಷಗಳು ಏನಂದರೆ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳುತ್ತೆ. ಅದು ಇವತ್ತು ಬಾಡಿ ಫ್ಲೆಕ್ಸಿಬಿಲಿಟಿಗೆ ಗುರಿಯಾಗಿದೆ. ಯೋಗ ಆತ್ಮ ಸಾಕ್ಷಾತ್ಕಾರದ ಶ್ರೇಷ್ಠತೆಯನ್ನು ಹೇಳುತ್ತೆ. ಆದರೆ ಇಂದು ಯೋಗ ಕೇವಲ ಬಾಡಿ ಶೇಪಿಂಗ್ ಗುರಿಯಾಗಿದೆ. ಯೋಗ ಪ್ರಾಣಾಯಾಮದ ಶುದ್ಧತೆಯ ಶ್ರೇಷ್ಠತೆಯನ್ನು ಹೇಳುತ್ತೆ. ಆದರೆ ಇಂದಿನ ಕಾಲದಲ್ಲಿ ಬ್ರೀದಿಂಗ್ ಎಕ್ಸಸೈಸ್ ಆಗಿ ತಪ್ಪು ಗುರುತಾಗ್ಬಿಟ್ಟಿದೆ. ಯೋಗ ಧ್ಯಾನವನ್ನು ನಿರ್ವಿಕಲ್ಪ ಸ್ಥಿತಿಗೆ ಶ್ರೇಷ್ಠತೆಯನ್ನು ನೀಡುತ್ತೆ. ಆದರೆ ಇಂದಿನ ಕಾಲದಲ್ಲಿ ಧ್ಯಾನ ಕೇವಲ ಮ್ಯೂಸಿಕ್ ಮತ್ತು ಶಾಂತಿಗಾಗಿ ಮಾತ್ರ ಬಳಸಲ್ಪಡ್ತಾ ಇದೆ. ಹಾಗಿದ್ರೆ ಇದಕ್ಕೆ ದಾರಿ ಏನು? ಯೋಗ ಪುನಃ ಆತ್ಮದತ್ತ ಮುಖ ಮಾಡಬೇಕಾದ ಅಗತ್ಯ ಇದೆ. ದೇಹದ ಆರೈಕೆ ಮಾಡಬೇಕು, ಆದರೆ ಉಪಕರಣವಾಗಿ. ಯೋಗದ ಗುರಿ ದೇಹ, ಪ್ರಾಣ, ಮನಸ್ಸು ಇವೆಲ್ಲವನ್ನ ಆತ್ಮದ ದರ್ಶನಕ್ಕೆ ಸಜ್ಜುಪಡಿಸೋದಾಗಿದೆ. ದೇಹ ಸ್ಥಿತಿಗೆ ಬಂದಾಗ ಆತ್ಮದ ಪ್ರಕಾಶ ಸಹಜವಾಗಿ ಎದ್ದು ಬರುತ್ತೆ. ದೇಹ ಯಂತ್ರವಾಗಿದೆ, ಆತ್ಮ ಚಾಲಕನಾಗಿದ್ದಾನೆ. ಯೋಗ ದೇಹವನ್ನು ಆತ್ಮದ ಪರಿಚಾಲನೆ ಮಾಡುವ ವಿಧಾನವಾಗಿದೆ. ಇಂದಿನ ಕಾಲದಲ್ಲಿ ಚಾಲಕನನ್ನೇ ಮರೆತು ಯಂತ್ರವನ್ನೇ ದೇವತೆಯನ್ನಾಗಿ ಮಾಡಿದರೆ ಆತನ ದಾರಿ ಅನಾರೋಗ್ಯಕ್ಕೆ, ಅತೃಪ್ತಿಗೆ, ಚಿತ್ತದ ಅಸ್ಥಿರತೆಯತ್ತ ಹೋಗುತ್ತೆ. ಇನ್ನೊಂದು ನಾವು ಮಾಡ್ತಾ ಇರೋ ತಪ್ಪೇನೆಂದರೆ ಆಹಾರವನ್ನು ಅಭಾವ ಅಥವಾ ಆಸ್ವಾದ ಕೇಂದ್ರಿತವಾಗಿ ನೋಡ್ತಿದ್ದೀವಿ. ಅನ್ನರಸಮಯ ಎನ್ನೋದು ಶರೀರದ ಮೂಲ ಎನ್ನುವ ಸಂವೇದನೆಯಾಗಿದೆ. ಆದರೆ ಆಧುನಿಕ ವ್ಯಕ್ತಿಗೆ ಆಹಾರ ಕೇವಲ ಆಸ್ವಾದಕ್ಕೆ ಅಥವಾ ದೇಹದ ನಿರ್ವಹಣೆಗೆ ಸೀಮಿತ ಆಗಿದೆ. ಆಹಾರ ಜ್ಞಾನದ ಮೂಲ ಅಲ್ಲ, ಭೋಗದ ಮೂಲ ಆಗಿದೆ. ಇದು ಆಹಾರದ ನೈಸರ್ಗಿಕತೆಯ ಭಾಗವನ್ನು ಸಂಪೂರ್ಣವಾಗಿ ಮರೆಸ್ಬಿಟ್ಟಿದೆ. ತನ್ನ ಆಹಾರದ ಭೋಗಕ್ಕಾಗಿ ನೈಸರ್ಗಿಕವಾದ ಆಹಾರವನ್ನು ತಪ್ಪಾಗಿ ಬಳಸ್ತಾ ಅನಾರೋಗ್ಯದ ಮೂಲವಾಗ್ತಿದ್ದಾನೆ. ದೇಹವನ್ನು ದಿಕ್ಕಿಲ್ಲದ ಆರೈಕೆ ಮಾಡ್ತಿದ್ದಾನೆ. ದೇಹದ ಮೇಲೆ ಪ್ರೀತಿ ಇಲ್ಲದ ಆದರ್ಶ ದೇಹದ ಶ್ರದ್ಧೆಯಿಂದಲ್ಲ, ಆಧುನಿಕ ಉತ್ಪನ್ನಗಳಿಂದ ಆಗ್ತಾ ಇದೆ. ಫಿಟ್ನೆಸ್, ಡಯಟ್, ಲೈಫ್ ಸ್ಟೈಲ್ ಎಲ್ಲವೂ ಮೂಲಭೂತ ಬೋಧನೆ ಇಲ್ಲದೆ ನಡೀತಾ ಇದೆ. ಈ ಶ್ಲೋಕದಲ್ಲಿ ದೇಹದ ಪ್ರತಿಯೊಂದು ಅಂಗಕ್ಕೂ ಒಂದು ತಾತ್ವಿಕ ಸ್ಥಾನ ಇದೆ. ಆದರೆ ಇಂದಿನ ಮನುಷ್ಯ ತನ್ನ ದೇಹವನ್ನು ಕೇವಲ ಸರಕಾಗಿ ನೋಡ್ತಿದ್ದಾನೆ. ಆತ್ಮವಿಚಾರದಿಂದ ಸಂಪೂರ್ಣವಾಗಿ ದೂರಾಗ್ತಿದ್ದಾನೆ. ನಾನು ಯಾರು ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಇಲ್ಲ. ಅದರಿಂದಾಗಿಯೇ ದೇಹವೇ ಆತ್ಮ ಎಂಬ ತಪ್ಪು ಗುರುತಿನಲ್ಲಿ ಬದುಕ್ತಾ ಇದ್ದಾನೆ. ಈ ಶ್ಲೋಕ ಹೇಳುತ್ತೆ, ದೇಹದಿಂದ ಆತ್ಮದ ಕಡೆಗೆ ಪ್ರಯಾಣವನ್ನು ಮಾಡು. ಆದರೆ ಇಂದಿನ ಮನುಷ್ಯ ದೇಹದಲ್ಲಿಯೇ ಸುತ್ತಾ ಉಳಿದಿದ್ದಾನೆ.
ಆಹಾರದ ಶುದ್ಧತೆಯ ಕಡೆ ಗಮನವನ್ನು ಕೊಡಬೇಕು. ಆಹಾರ ಕೇವಲ ಪೋಷಕವಲ್ಲ, ಪ್ರಜ್ಞಾಪೂರ್ವಕ ಆವೇಶ ಇದೆ. ಯೋಗ ಮತ್ತು ಪ್ರಾಣಾಯಾಮದಿಂದ ದೇಹವನ್ನು ಆತ್ಮದ ಭೂಮಿಕೆಯಾಗಿಸಬೇಕು. ಈ ಶ್ಲೋಕದಲ್ಲಿ ದೇಹದ ಪ್ರತಿಯೊಂದು ಭಾಗ ಇದೆ. ಶಿರ, ದಕ್ಷಿಣ, ಉತ್ತರ, ಪೂಚ, ಪ್ರತಿ ಅಂಗಕ್ಕೂ ಬುದ್ಧಿವಾದಿ ನೆಲೆಯಲ್ಲಿ ಗೌರವ ಕೂಡ ಇದೆ. ಶಿರಸ್ಸಿನಲ್ಲಿ ಜ್ಞಾನವನ್ನು ಇಳಿಸಬೇಕು. ದಕ್ಷಿಣ ಉತ್ತರ ಪಕ್ಷಗಳಲ್ಲಿ ಸಮತೋಲನದ ಜೀವನ, ಅದೇ ಕ್ರಿಯೆ ಮತ್ತು ವಿವೇಕ. ಪೂಚ ಭೂಮಿಯ ಸ್ಥಾನ, ಅಲ್ಲಿ ಸ್ಥೈರ್ಯ, ವಾತಾವರಣಕ್ಕೆ ಪ್ರೀತಿಯನ್ನು ನೀಡಬೇಕು. ಆಹಾರದಿಂದ ಆತ್ಮದ ಕಡೆಗೆ ಪ್ರಜ್ಞಾತ್ಮಕ ಪ್ರಯಾಣವನ್ನು ಮಾಡಬೇಕು. ಆಹಾರ ತಿನ್ನೋದು ಧ್ಯಾನವಾಗಬೇಕು. ಪ್ರತಿಯೊಂದು ಆಹಾರವು ಆತ್ಮದ ಸಾಧನೆಯಾಗಿ ಪರಿಗಣಿಸಬೇಕು. ದೇಹ ಮತ್ತು ಆತ್ಮವನ್ನು ವಿಭಜಿಸಿ ನೋಡೋ ಬದಲಿಗೆ ಸಮನ್ವಯ ದೃಷ್ಟಿಯನ್ನು ಬೆಳೆಸ್ಕೋಬೇಕು. ದೇಹವನ್ನು ನಿರಾಕರಿಸಬೇಡಿ, ಆತ್ಮವನ್ನು ಮರಿಬೇಡಿ. ದೇಹವನ್ನು ಸಾಧನವೆಂದು ನೋಡಿ, ಆತ್ಮವನ್ನು ಗುರಿಯಾಗಿಸಿ. ಪ್ರತಿದಿನ ನಾನು ದೇಹವಲ್ಲ ಎಂಬ ಆತ್ಮಸ್ಮರಣೆ ಇರಲಿ, ಆದರೆ ದೇಹವಿಲ್ಲದ ಉಪಾಸನೆ ಸಾಧ್ಯವಿಲ್ಲವೆಂಬ ನಿಷ್ಠೆ ಇರಲಿ. ಈ ಶ್ಲೋಕ ನಮಗೆ ತ್ರಯದ ಸಾಮರಸ್ಯವನ್ನು ಕಲಿಸುತ್ತೆ. ದೇಹ ಆಧಾರ, ಮನಸ್ಸು ಸೇತು, ಆತ್ಮ ತೇಜೋಮಯ ಗುರಿ. ಜೀವನ ಪೂರಕ ಸಾಧನೆ, ಯೋಗ, ಧ್ಯಾನ, ಶುದ್ಧ ಆಹಾರ, ನಿಷ್ಠಾವಂತ ಧರ್ಮ ಜೀವನವನ್ನು ನಾವು ಜೀವನ ಪರ್ಯಂತವಾಗಿ ಸಾಧಿಸಿದಾಗ ಉತ್ತಮವಾದ ಜೀವನ ನಮ್ಮದಾಗತ್ತೆ. ಇದು ಕೇವಲ ದೇಹದ ಶ್ಲೋಕವಲ್ಲ, ಇದು ದೇಹದ ಪ್ರತಿ ಅಂಗದ ಹಿಂದೆ ಮೌನವಾಗಿ ಬೆಳಗ್ತಾ ಇರೋ ಆತ್ಮಜ್ಯೋತಿಗೆ ನಮೋ ನಮನ. ಅಹಂ ಈ ಶಿರವಲ್ಲ, ಈ ದೇಹವಲ್ಲ, ಈ ಪೂಚವಲ್ಲ, ಆದರೆ ಈ ಎಲ್ಲದರ ಮಧ್ಯೆ ಸಹಜವಾಗಿ ಸ್ಫುರಿಸ್ತಾ ಇರೋ ಪ್ರಜ್ಞಾಸ್ಥಿತಿ ನಾನು. ಋಷಿಯು ನಮ್ಮ ಮುಂದೆ ದೇಹವನ್ನು ಹತ್ತಿರದಿಂದ ಹಿಡಿದು ತೋರಿಸ್ತಿದ್ದಾರೆ. ಆದರೆ ತೋರಿಸ್ತಾ ತೋರಿಸ್ತಾ ನೀನು ದೇಹವಲ್ಲ ಎಂಬ ನಿಕಟ ದರ್ಶನವನ್ನು ಉಡುಗೊರೆ ಮಾಡ್ತಿದ್ದಾರೆ. ಶಿರ ಆಲೋಚನೆಯ ದ್ವಾರ, ಉತ್ತರ ದಕ್ಷಿಣ ಪಕ್ಷ ಕ್ರಿಯಾಶೀಲತೆ ಮತ್ತು ಸಮತೋಲನ, ಪೂಚ ಸ್ಥೈರ್ಯ ಮತ್ತು ನೆಲೆ, ಆತ್ಮ ಇವೆಲ್ಲಕ್ಕೂ ನಡುವೆ ತೇಜೋಮಯ ಸಾಕ್ಷಿ. ಇದು ನಮ್ಮ ಜೀವಿತದ ಪ್ರತಿದಿನವೂ ಜ್ಞಾನ ಚಿಂತನೆಯ ಅಲೆಯಾಗಲಿ. ಆದ ಕಾರಣ ಈ ಶ್ಲೋಕ ಬೋಧಿಸುತ್ತೆ, ದೇಹವನ್ನು ಅರಿತುಕೊಂಡು ದೇಹದಿಂದ ಮಿತಿ ಮೀರುವ ದೃಷ್ಟಿಯಿಂದ ನೋಡಿದಾಗ ಅದೇ ದೇಹವೇ ದಿವ್ಯ ಉಪಾಸನೆಯ ದ್ವಾರವಾಗಿ ಬೆಳಗುತ್ತೆ. ಈ ದಾರಿಯಲ್ಲಿ ನಡೆಯೋದು ಅಂದರೆ ಉಪನಿಷತ್ತನ್ನು ಜೀವಿಸೋದು ಅಥವಾ ಉಪನಿಷತ್ತಿನಲ್ಲಿಯೇ ಜೀವಿಸೋದಾಗಿದೆ. ನಾವು ಮುಂದಿನ ಶ್ಲೋಕಗಳತ್ತ ಸಾಗೋಕ್ಕೂ ಮೊದಲು ಈ ಶ್ಲೋಕವೇ ಒಂದು ತಾತ್ವಿಕ ದೀಪ.
ಧ್ಯಾನದ ಪ್ರಥಮ ಪಂಕ್ತಿಯಂತೆ ನಮ್ಮೊಳಗೆ ಹೊಳೆಯಲಿ. ಇದು ಪ್ರಾರಂಭವಷ್ಟೇ. ಆತ್ಮದ ದಾರಿ ಇಲ್ಲಿ ಪ್ರಜ್ಞೆಯಿಂದ ಆರಂಭವಾಗುತ್ತೆ. ಅನಂತ ಆನಂದದತ್ತ ಸಾಗೋದು ಮುಂದಿನ ಅಧ್ಯಾಯಗಳಲ್ಲಿ. ಇಂದಿನ ಪಾಠದಲ್ಲಿ ನಾವು ಕೇಳಿದ ಮಾತು ಸರಳವಾಗಿದೆ, ನಾನು ದೇಹವಲ್ಲ. ಆದರೆ ಈ ಸರಳ ವಾಕ್ಯವೇ ಜೀವನವನ್ನೇ ಪೂರ್ತಿಯಾಗಿ ಬದಲಾಯಿಸಬಲ್ಲ ಅತಿ ಶಕ್ತಿಶಾಲಿ ಸತ್ಯವಾಗಿದೆ. ಅಜ್ಞಾನವೆಂಬ ನಿದ್ರೆ ಇಂದಿನ ಶ್ಲೋಕದಿಂದ ಸಂಪೂರ್ಣವಾಗಿ ಬಿದ್ದು ಬಿಡುತ್ತೆ. ದೇಹದ ಮೇಲೆ ಇಟ್ಟುಕೊಂಡಿದ್ದ ನಾನು ಎಂಬ ಹೊದಿಕೆ ನಿಧಾನವಾಗಿ ಎಳೆಯಲ್ಪಡುತ್ತೆ. ಈ ದೇಹಕ್ಕೆ ಉಪಕರಣವಾಗಿ ನೋಡಿದಾಗ ಅದನ್ನು ದ್ವೇಷಿಸುವುದರಲ್ಲೂ ಅಲ್ಲ, ಅತಿ ಪ್ರೀತಿಸುವುದರಲ್ಲೂ ಅಲ್ಲ, ಆತ್ಮದ ದರ್ಶನಕ್ಕೆ ದೇಹವೇ ಮಾರ್ಗವಾಗುತ್ತೆ. ಇದು ಉಪನಿಷತ್ತಿನ ಮೊದಲ ದ್ವಾರ. ಆ ದ್ವಾರ ದಾಟಿದಾಗ ಮಾತ್ರ ನಾವು ಶಾಂತಿಯನ್ನು ಕೇಳ್ತೀವಿ. ಆ ದ್ವಾರ ದಾಟಿದಾಗ ಮಾತ್ರ ನಮ್ಮ ನಾನು ಅಂತರಂಗದಲ್ಲಿ ಕರಗ್ತಾ ಬೆಳಕು ಕಾಣುತ್ತೆ. ಈ ಬದಲಾವಣೆಯ ಪಥಕ್ಕೆ, ಈ ಶ್ರದ್ಧೆ ಭರಿತ ಆತ್ಮವಿಚಾರದ ಪಯಣಕ್ಕೆ ನೀವು ಬಯಸಿದರೆ ನಾವು ಸದಾ ಜೊತೆಗಿರ್ತೀವಿ. SHUBHA YOGA ಇದು ಕೇವಲ ಯೋಗದ ಹೆಸರಲ್ಲ, ಇದು ಸಂಸ್ಕೃತಿಯ ಜೊತೆ ನಡೆಯುವ ಶುದ್ಧ ಚಿಂತನೆಯ ಹೆಸರಾಗಿದೆ. ನಮ್ಮ ಯೂಟ್ಯೂಬ್ ಚಾನೆಲ್ SHUBHA YOGA ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಮೊಳಗಿನ ಶ್ರದ್ಧೆಗೆ ದೀಪವಿಡುತ್ತೆ. ನಮ್ಮ SHUBHA YOGA ಆನ್ಲೈನ್ ತರಗತಿಗಳು ದೇಹದ ಮೇಲೆ ಧ್ಯಾನವಲ್ಲ, ಆತ್ಮದ ಕಡೆ ದೇಹವನ್ನೇ ದೀಪ ಮಾಡುವ ತರಗತಿಗಳಾಗಿವೆ. ನಿಮ್ಮ ಆರೋಗ್ಯಕ್ಕಷ್ಟೇ ಅಲ್ಲ, ಆರೋಗ್ಯದ ಆಚೆಯ ಬದುಕಿಗೆ ಸಹ ಬೆಳೆಸುವ ದಾರಿಗಳಿವೆ ಇಲ್ಲಿ. ಇದು ವಿಡಿಯೋವಲ್ಲ, ಇದು ನಿಮ್ಮೊಳಗಿನ ಮೊದಲ ಆತ್ಮಪ್ರಜ್ಞೆಯ ಸ್ಪರ್ಶ. ಈ ವಿಡಿಯೋ ಮುಗಿದರೆ ಲೋಕ ಮುಗಿಯಲ್ಲ, ಆದರೆ ಅಜ್ಞಾನವೆಂಬ ಲೋಕದೊಳಗಿನ ಆಧಾರವೇ ಕುಸಿಯುತ್ತೆ. ಈ ಪ್ರಭೆಯನ್ನು ನೀವು ನೋಡ್ತಿದ್ರೆ ಇದು ನಿಮ್ಮ ಆತ್ಮಪಥ ಅಸ್ಪಷ್ಟವಾಗೋದಿಲ್ಲ. ನಾವು ಮತ್ತೆ ಭೇಟಿಯಾಗೋಣ ಮುಂದಿನ ಎಪಿಸೋಡಲ್ಲಿ. ಆತ್ಮದತ್ತ ನಿಮ್ಮ ದಾರಿ ಇನ್ನೂ ಸ್ಪಷ್ಟವಾಗುತ್ತಲೇ ಹೋಗಲಿ. ಧನ್ಯವಾದಗಳು. SHUBHA YOGA ನಿಮ್ಮೊಂದಿಗೆ ಯಾವಾಗಲೂ ಇರುತ್ತೆ.